ದೇಶದ ಪ್ರತಿಷ್ಠಿತ ಸಂಸ್ಥೆ ಐಐಎಸ್ಸಿಯಲ್ಲೂ ಕೂಡ ನಿಲ್ಲದ ದಲಿತರ ಮೇಲೆ ದೌರ್ಜನ್ಯ. ದೇಶದ ಪ್ರತಿಷ್ಠಿತ ಸಂಸ್ಥೆ ಐಐಎಸ್ಸಿಯಲ್ಲೂ ನಿಲ್ಲದ ದಲಿತರ ಮೇಲಿನ ದೌರ್ಜನ್ಯ. ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದು ಹವಾಮಾನ ವೈಪರೀತ್ಯ ವಿಷಯದ ತಜ್ಞರಾಗಿರುವುದಲ್ಲದೆ ಸುಮಾರು ಐವತ್ತು ದೇಶಗಳು ವಿಶೇಷ ಆಹ್ವಾನಿತರಾಗಿ ವಿಷಯ ಮಂಡನೆ ಮಾಡಿರ್ತಾರೆ. ದೌರ್ಜನ್ಯ ಇನ್ಫೋಸಿಸ್ ಸಹ ಸಂಸ್ಥಾಪಕ ಸಂಸ್ಥಾಪಕ ಪದ್ಮಭೂಷಣ್ ಪ್ರಸ್ತುತ ಗೋಪಾಲಕೃಷ್ಣನ್ ಸಹಿತ ಹದಿನೆಂಟು ಮಂದಿ ವಿರುದ್ಧ ಪ್ರಕರಣ ದಾಖಲು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿ ನಡೆಸಿದ ಡಿ ಬಸವರಾಜ, ಪ್ರಧಾನ ಕಾರ್ಯದರ್ಶಿಗಳು, ಕೆಪಿಸಿಸಿ ವಕ್ತಾರರು, ಮಾಜಿ ಅಧ್ಯಕ್ಷರು, ಕರ್ನಾಟಕ ರೇಷ್ಮೆ ಉದ್ಯಮಗಳ ನಿಗಮ ಇವರು ಮಾತನಾಡಿ, ಡಾಕ್ಟರ್ ಸಣ್ಣ ದುರ್ಗಪ್ಪ ಅವರು ನಮ್ಮ ತಾಲೂಕಿನ ತಾಲೂಕಿನ ಅರಸೀಕೆರೆ ಗ್ರಾಮದವರಾಗಿದ್ದು ದಲಿತ ಪ್ರಾಧ್ಯಾಪಕರ ಏಳಿಗೆ ಮತ್ತು ಸಾಧನೆ ಸಹಿಸದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವರನ್ನ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ತಪ್ಪಾಗಿ ಸಿಲುಕಿಸಿ ಸೇವೆಯಿಂದ ವಜಾಗೊಳಿಸಲಾಗಿದೆ ಅಂತ ಹೇಳಿದರು. ಕಳೆದ ಹತ್ತು ವರ್ಷಗಳಿಂದ ಡಾಕ್ಟರ್ ಸಣ್ಣ ದುರ್ಗಪ್ಪನವರು ತಮಗಾದ ಅನ್ಯಾಯ ಮತ್ತು ಶೋಷಣೀಯ ದೌರ್ಜನ್ಯದ ವಿರುದ್ಧ ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಾ ಬಂದಿದ್ದಾರೆ. ಇದೀಗ ಎಪ್ಪತ್ತೊಂದನೇ ನಗರ ಸಿವಿಲ್ ಮತ್ತು ಸೆಷನ್ ನ್ಯಾಯಾಲಯದ ನ್ಯಾಯಮೂರ್ತಿಗಳ ನಿರ್ದೇಶನದ ಆಧಾರದ ಮೇಲೆ ದಲಿತ ದೌರ್ಜನ್ಯ ಪ್ರಕರಣ ದಾಖಲಾಗಿದೆ. ಇವರು ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಡಾಕ್ಟರ್ ಸಣ್ಣ ದುರ್ಗಪ್ಪ ಎಂಬ ದಲಿತ ಪ್ರಾಧ್ಯಾಪಕರನ್ನ ಜಾತಿ ನಿಂದನೆ ಮತ್ತು ಬೆದರಿಕೆ ಹಾಕುವುದರ ಮೂಲಕ ನಿರಂತರವಾಗಿ ಶೋಷಣೆ ಮಾಡಲಾಗ್ತಾ ಇದೆ. ಇದೀಗ ಈ ಪ್ರಕರಣ ಈ ಕೆಳಕಂಡವರಿಂದ ಕೇಸ್ ದಾಖಲಿಸಲಾಗಿರುತ್ತದೆ. ಇನ್ಫೋಸಿಸ್ ಸಹ ಸಂಸ್ಥಾಪಕ ಪದ್ಮಭೂಷಣ್ ಪ್ರಶಸ್ತಿ ಪುರಸ್ಕೃತ ಸೇನಾಪತಿ ಗೋಪಾಲಕೃಷ್ಣನ್, ಮಾಜಿ ನಿರ್ದೇಶಕ ಬಲರಾಮ್ ಮತ್ತು ಹಾಲಿ ನಿರ್ದೇಶಕ professor Govindan Rangarajan, professor Sridhar Warrier, Anil Kumar, Deepika Chakravarti, Namrata, doctor Nirmala Sandhya, K V S Haridasappa, P Anjali Karande, Hemalatha ಚಟ್ಟೋಪಾಧ್ಯಾಯರು, ಪ್ರದೀಪ್ S Abhilash, Raju Sundar Swami ಮತ್ತು ರಾಮಸ್ವಾಮಿ ವೀಕ್ಷ ಮನೋಹರ್. ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಡಾಕ್ಟರ್ ಸಣ್ಣ ದುರ್ಗಪ್ಪನವರ ದೂರಿನ ಮೇರೆಗೆ ಕರ್ನಾಟಕ ಲೆಜಿಸ್ಲೇ ಸ್ಲೇಟಿವ್ ಅಸೆಂಬ್ಲಿಯಿಂದ ತನಿಖೆ ನಡೆಸಿದ್ದು, ತನಿಖೆಯಲ್ಲಿ ಡಾಕ್ಟರ್ ಸಣ್ಣ ದುರ್ಗಪ್ಪನವರು ತಪ್ಪಿತಸ್ಥರಲ್ಲ, ಕೇವಲ ದಲಿತ ಜಾತಿಗೆ ಸೇರಿದ್ದರಿಂದ ಇವರನ್ನ ಸೇವೆಯಿಂದ ವಜಾಗೊಳಿಸುತ್ತಾರೆ ಎನ್ನುವಂಥ ವರದಿ ಬಂದಿದೆ. ಇದೇ ವಿಷಯವಾಗಿ ರಚಿಸಲಾಗಿದ್ದ ಐಐಎಸ್ಸಿ ಲೈಂಗಿಕ ಕಿರುಕುಳ ಸಮಿತಿಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸಮಿತಿಗೆ ಒಬ್ಬರು ಎನ್ಜಿಒ ಸದಸ್ಯರು ಇರಬೇಕಿತ್ತು, ಆದರೆ ಇರಲಿಲ್ಲ. ಹಾಗೆಯೇ ಈ ಸಮಿತಿಗೆ ಯಾರೊಬ್ಬರನ್ನು ಸಹ ಸೇವೆಯಿಂದ ವಜಾ ಮಾಡುವ ಅಧಿಕಾರ ಇರೋದಿಲ್ಲ ಅಂತ ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ತನಿಖೆಯಲ್ಲಿ ಕಂಡುಬರುತ್ತದೆ. ಇದೇ ಐಐಎಸ್ಸಿ ಸಂಸ್ಥೆಯಲ್ಲಿ ಇರುವವರೆಗೂ ಸುಮಾರು ಮೂವತ್ತು ಲೈಂಗಿಕ ಕಿರುಕುಳ ದೂರುಗಳು ದಾಖಲಾಗಿದ್ರೂ ಕೂಡ ಯಾರೊಬ್ಬರನ್ನು ಸಹ ಸೇವೆಯಿಂದ ವಜಾಗೊಳಿಸಿರುವುದಿಲ್ಲ. ಕೇವಲ ದಲಿತರಾಗಿರುವ ಕಾರಣ ಹಾಗೂ ಇವರು ಗಳಿಸಿದ ಖ್ಯಾತಿಯ ಕಾರಣದಿಂದ ಡಾಕ್ಟರ್ ಸಣ್ಣ ದುರ್ಗಪ್ಪನವರನ್ನ ಮಾತ್ರ ಕೆಲಸದಿಂದ ವಜಾ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನು ಮಾಡಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿರೋಹಿತ ಭಾರತ ಸಂವಿಧಾನದ ಎಲ್ಲ ಭಾರತೀಯರಿಗೂ ಘನತೆ ಗೌರವದಿಂದ ಬದುಕಲು ಅವಕಾಶವನ್ನು ಕೊಟ್ಟಿದೆ. ಸಾಮಾಜಿಕ ಅಪಮಾನ ಅನುಭವಿಸ್ತಾ ಇರುವ ಸಮಾಜಕ್ಕೆ ಮಾನವ ಹಕ್ಕುಗಳನ್ನು ನೀಡಿದೆ. ಸಂವಿಧಾನ ನಮ್ಮ ದೇಶದಲ್ಲಿದೆ. ಅಲಿಖಿತ ಸಂವಿಧಾನ ಲಿಖಿತ ಸಂವಿಧಾನದ ಮೇಲೆ ಪ್ರತಿಕ್ಷಣ ಸವಾರಿ ನಡೆಸ್ತಾ ಇದೆ. ಇನ್ನು ಈ ವಿಷಪೂರಿತ ಜಾತಿ ವ್ಯವಸ್ಥೆ ಯಾವ ಕಾನೂನುಗಳಿಗೂ ನಾವುಗಳು ಬಗ್ಗೋದಿಲ್ಲ ಅಂತ ಕಿಡಿಕಾರಿದ್ರು. ಡಾಕ್ಟರ್ ಸಣ್ಣ ದುರ್ಗಪ್ಪ ಅವರನ್ನ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತೇವೆ ಅಂತ ಸಮಿತಿಯ ಮುಂದೆ ಐಐಎಸ್ಸಿ ನಿರ್ದೇಶಕರು ಒಪ್ಪಿಕೊಂಡು ಹೋಗಿದ್ರು. ಆದರೆ ಇದುವರೆಗೂ ಕೆಲಸಕ್ಕೆ ಸೇರಿಸಿಕೊಂಡಿರುವುದಿಲ್ಲ. ಇದು ಸಹ ಪರೋಕ್ಷವಾಗಿ ಜಾತಿ ಲೈಂಗಿಕ ಕಿರುಕುಳ ದೌರ್ಜನ್ಯವೇ ಆಗಿದೆ ಅಂತ ಆರೋಪಿಸಿದರು. ಸಂದರ್ಭದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂವಿ ಅಂಜಿನಪ್ಪ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್ ಟಿ ವಕೀಲರು, ಚಿಕ್ಕೇರಿ ಬಸಣ್ಣ, ಎಲ್ಎಂ ನಾಯಕ್, ಶಂಕರ್, ದಲಿತ ಪರ ಮತ್ತು ಪ್ರಗತಿಪರ ಹೋರಾಟಗಾರರು ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರತಾಪ್ ಛಲವಾದಿ, Rashtra Kranti News, ಹರಪನಹಳ್ಳಿ.
ಆ, ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಈ ಮೂಲಕ ಸ್ವಾಗತವನ್ನು ಬಯಸುವೆ. ಹಾಗೆಯೇ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಬಸಣ್ಣವರು ಮಾತಾಡಬೇಕಾಗಿ ಕೇಳ್ಕೊಳ್ತೀವಿ.
ಈ ಒಂದು ಹರಪನಹಳ್ಳಿ ಯಾರು ಬರ್ರಿ ಸರ್. ಈಗ ಕಳೆ ಕಳೆ ಹರಪನಹಳ್ಳಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಎಂ ಯು ಅಂಜನಪ್ಪನವರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಆತ್ಮೀಯರಾದಂಥ ಬಸ್ ಬಸಣ್ಣ ಚಿಕ್ಕೇರಿ ಬಸಣ್ಣವರೇ ಮತ್ತು ನಮ್ಮ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥರಾದಂಥ ಆತ್ಮೀಯರಾದಂಥ ಮಂಜನಾಯಕರವರೇ, ನಮ್ಮ ಸರ್ ಶಂಕರ್ ಅವರೇ, ಎದುರುಗಡೆ ಇರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಸ್ನೇಹಿತರು, ಈ ಒಂದು ಪತ್ರಿಕಾಗೋಷ್ಠಿಗೆ ಆಗ ಮಾಧ್ಯಮದ ಪ್ರತಿನಿಧಿಗಳು ಮತ್ತು ಹರಪನಹಳ್ಳಿ ವಿಜಯ ಹಾಗಾಗಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಮಿತ್ರರಿಗೆ, ನಾನು ಪತ್ರಿಕಾ ಪ್ರತಿನಿಧಿಗಳಿಗೆ ಆತ್ಮೀಯವಾಗಿ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತಿದ್ದೇನೆ. ಈ ದಿನ ನಾವು ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ, ಇದೇ ಒಂದು ಹರಪನಹಳ್ಳಿ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ, ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಅರಸೀಕೆರೆ ಗ್ರಾಮದ ಗ್ರಾಮದಲ್ಲಿ ಪ್ರಾಥಮಿಕ ಪ್ರೌಢಶಾಲೆ ವಿದ್ಯಾಭ್ಯಾಸವನ್ನು ಮಾಡಿ, ಹರಪನಹಳ್ಳಿಯಲ್ಲಿ ಪಿ ಯು ಸಿ ಶಿಕ್ಷಣ ಮಾಡಿ, ಬಳ್ಳಾರಿಯಲ್ಲಿ ಬಿ ಎಸ್ ಸಿ ಶಿಕ್ಷಣ ಮಾಡಿ, ಆ ನಂತರ ಮಾಸ್ಟರ್ ಡಿಗ್ರಿಯನ್ನು ಬೇರೆ ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯರಾದಂಥ ಬನ್ನಿ ವೆಂಕಟೇಶ್, ಈಗ ಶ್ರೀಮಾನ್ ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಈ ಒಂದು ನಾನು ಹೇಳಿದ್ನಲ್ಲ, ಅರಸೀಕೆರೆಯಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣ, ಆ ನಂತರ ಹರಪನಹಳ್ಳಿಯಲ್ಲಿ ಪಿ ಯು ಸಿ ಶಿಕ್ಷಣ, ಬಳ್ಳಾರಿಯಲ್ಲಿ ಡಿಗ್ರಿ, ಮಾಸ್ಟರ್ಸ್ ಡಿಗ್ರಿಯನ್ನು ಹೊರಗಡೆ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯರು ಮತ್ತು ಬೋವಿ ಸಮಾಜದಿಂದ ಬಂದಿರತಕ್ಕಂಥ ಅವ್ರು ಬೇರೆ ಯಾರಲ್ಲ, ನಮ್ಮ ಅರಸೀಕೆರೆ ತಿಮ್ಮಪ್ಪರು ಅಂತಿದ್ರು, ಇಲ್ಲಿ ಎರಡು ಸಾರಿ ಚುನಾವಣೆ ನಿಂತಿದ್ರು. ಅವರ ತಂಗಿ ಮಗ ಡಾಕ್ಟರ್ ಸಣ್ಣ ದುರ್ಗಪ್ಪ ಅಂತ ಅಂಜಿನಪ್ಪರಿಗೂ ನಮಗೆಲ್ಲ ಭಾಳ ಆತ್ಮೀಯರು. ಅವರು ನಮ್ಮ ಸಮುದಾಯದವರು. ಅವರು ಎಷ್ಟು ಟ್ಯಾಲೆಂಟ್ ಅಂದರೆ, ಆತ ಒಬ್ಬ ವಿಜ್ಞಾನಿ, ಎಮ್ ಎಸ್ ಸಿ ಮಾಡಿ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಅವರು I I S C ಅಂದರೆ ಭಾರತೀಯ ವಿಜ್ಞಾನ ಸಂಸ್ಥೆ. ನಾವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ದಾರಿಯಲ್ಲೇ ಬರುತ್ತೆ, ಮಲ್ಲೇಶ್ವರಂ ಹತ್ರ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತದ್ದು. ಸಾವಿರದ ಒಂಬೈನೂರ ಒಂಬತ್ತರಲ್ಲೇ ಅದು ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲೇ ದೇಶದ ಒಂದು ಪ್ರತಿಷ್ಠಿತ ಸಂಸ್ಥೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಸಾವಿರದ ಒಂಬೈನೂರ ಒಂಬತ್ತರಲ್ಲೇ ಪ್ರಾರಂಭ ಆಗಿದೆ. ಆ ಸಂಸ್ಥೆಯಲ್ಲಿ ಇವರು ವಿಜ್ಞಾನಿಯಾಗಿ, ಪ್ರಾಧ್ಯಾಪಕರಾಗಿ ಸೇವೆಗೆ ಸೇರಿರ್ತಾರೆ. ಇವರು ಎಷ್ಟು ಟ್ಯಾಲೆಂಟ್ ಅಂದರೆ ನೋಡಿ, ಅರಸೀಕೆರೆ ಹರಪನಹಳ್ಳಿಯಲ್ಲಿ ಬೆಳೆದಂಥ ಈ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ ಇಡೀ ಜಗತ್ತಿನ ಐವತ್ತು ದೇಶಗಳಿಗೆ ಅವರು ಅವ್ರನ್ನ ಆಯಾ ದೇಶದವರು ದುಡ್ಡು ಕೊಟ್ಟು ಇವ್ರನ್ನ ಸ್ಪೆಷಲ್ ಇನ್ವೈಟ್ ಆಗಿ ಕರೆಸ್ತಾರೆ. ಯಾಕೆ ಕರೆಸ್ತಾರಪ್ಪ ಅಂದರೆ ಹವಾಮಾನ ವೈಪರೀತ್ಯ. ಇವತ್ತು ಇದ್ದಕ್ಕಿದ್ದಂಗೆ ಚಳಿ ಯಾಕೆ ಜಾಸ್ತಿ ಆಗ್ತೈತಿ, ಮಳೆ ಯಾಕೆ ಜಾಸ್ತಿ ಆಗ್ತೈತಿ, ಬಿಸಿಲು ಯಾಕೆ ಜಾಸ್ತಿ ಆಗ್ತೈತಿ, ಈ ಒಂದು ವಿಚಾರದಲ್ಲಿ ಈತ ಎಕ್ಸ್ಪರ್ಟ್ ಯಾರೋ ಡಾಕ್ಟರ್ ಸಣ್ಣದುರ್ಗಪ್ಪ. ಸುಮಾರು ಐವತ್ತು ದೇಶಗಳವರು ಇವರಿಗೆ ಐದು ಲಕ್ಷ, ಮೂರು ಲಕ್ಷ ಎಷ್ಟು ಖರ್ಚು ಬರುತ್ತೋ ಅಷ್ಟು ಹಣ ಕೊಟ್ಟು ಐವತ್ತು ದೇಶದವರು ಇವ್ರನ್ನ ಸ್ಪೆಷಲ್ ಫ್ಯಾಕಲ್ಟಿಯಾಗಿ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ, ಆ ದೇಶಕ್ಕೆ ಸಲಹೆ ನೀಡಲಿಕ್ಕೆ ಸುಮಾರು ಐವತ್ತು ದೇಶದ ಒಂದು ಸರ್ಕಾರಗಳು ಅಫಿಷಿಯಲ್ ಆಗಿ ಗೌರ್ಮೆಂಟ್ಗಳಿಂದ ಇವರಿಗೆ ಹಣ ಕೊಟ್ಟು ಕರೆಸ್ಕೊಳ್ತಾರೆ. ಅಂದರೆ ಈ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಒಬ್ಬ ಪ್ರತಿಭಾವಂತ ವಿಜ್ಞಾನಿ ಡಾಕ್ಟ್ರು ಸಣ್ಣದುರ್ಗಪ್ಪ ಎಷ್ಟು ಪ್ರತಿಭಾವಂತ ಇದ್ದಾನೆ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಅವರು ಐವತ್ತು ಕಂಟ್ರಿಗೆ ಏನು ಹೋದ್ರಲ್ಲ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬೇರೆಯವ್ರಿಗೆ ಅವ್ರಿಗೆ ಹೊಟ್ಟೆ ಉರಿತೈತಿ, ಏನಪ್ಪ ಇವನು ಒಬ್ಬ ದಲಿತ, ಅದು ಹೇಳಿ ಕೇಳಿ ಒಬ್ಬ ಬೋವಿ ಸಮಾಜದಿಂದ ಬಂದವನು, ಇವನಿಗೆ ಐವತ್ತು ದೇಶದವ್ರು ಕರೆಸ್ತಾರಲ್ಲ ಅಂತೇಳಿ ಇವ್ರಿಗೆ ಏನಾಗ್ಬಿಡುತ್ತೆ, ಹೊಟ್ಟೆ ಉರಿದ್ಬಿಡ್ತಾರೆ. ಹೊಟ್ಟೆ ಉರಿದು ಇವ್ನಿಗೆ ಏನಾದರೂ ಮಾಡಿ ಸಿಗಾಕ್ಸಿ ಕೆಲಸದಿಂದ ತೆಗೆದಾಕ್ಬೇಕಂತ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನ ಮಾಡಿದಾಗ ಇವರು ಕಾನೂನು ಇದ್ರ ಮೇಲೆ ಒಂದು ಸಾರಿ ಅವ್ರೇನು ಮಾಡೋಕ್ಕಾಗಲ್ಲ. ಎರಡನೇ ಸಾರಿ ಏನು ಮಾಡ್ತಾರೆ, ಡಾಕ್ಟರ್ ಸಣ್ಣದುರ್ಗಪ್ಪನ ಹತ್ರ ಅಲ್ಲಿ ಓದಕ್ಕೆ ಬಂದಂಥ ವಿದ್ಯಾರ್ಥಿನಿ ಒಬ್ಬರನ್ನ, ಮದ್ರಾಸ್ ಚೆನ್ನೈ ವಿದ್ಯಾರ್ಥಿನ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟು ಆ ಹುಡುಗಿ ಕೇಳ್ತಾಳೆ, ಸ್ಟೂಡೆಂಟು, ಸರ್ ನಾನು ಹೆಂಗೆ ಕಾಣ್ತೀನಿ ಅಂತ. ನೀನೇನಮ್ಮ ಚೆನ್ನಾಗಿದೆಯಾ, ಬ್ಯೂಟಿಫುಲ್ ಇದೆಯಾ ಅಂತ ಹೇಳ್ತಾರೆ. ಆ ಹುಡುಗಿ ಬ್ಯೂಟಿಫುಲ್ ಅಂತ ನನಗೆ ಹೇಳಿದರು ಹುಡುಗಿಗೆ ಅಂತೇಳಿ ಅದು ಆ ಹುಡುಗಿ ಕಡೆಯಿಂದ ಒಂದು ಕಂಪ್ಲೇಂಟ್ ಬರ್ಸ್ಕೊಂಡು ಡಾಕ್ಟರ್ ಸಣ್ಣದುರ್ಗಪ್ಪ ಅವರು ನನಗೆ ಬ್ಯೂಟಿಫುಲ್ ಆಗಿ ಕಾಣ್ತೀಯಮ್ಮ ಅಂತ ಹೇಳಿದಾರೆ ಅಂತೇಳಿ ಅದೇ ಕಂಪ್ಲೇಂಟ್ ಮೇಲೆ ಸಣ್ಣದುರ್ಗಪ್ಪನವ್ರಿಗೆ ಡಿಸ್ಮಿಸ್ ಮಾಡ್ತಾರೆ, ಸಸ್ಪೆಂಡ್ ಮಾಡ್ತಾರೆ. ಯಾರಾದರೂ ಒಂದು ಏನಾದ್ರು ಪ್ರಕರಣ ಆದರೆ ಅಮಾನತು ಇರ್ತಾರೆ. ಇವರು ಡೈರೆಕ್ಟಾಗಿ ಡಿಸ್ಮಿಸ್ ಮಾಡ್ತಾರೆ. ಯಾರನ್ನ? ಡಾಕ್ಟರ್ ಸಣ್ಣದುರ್ಗಪ್ಪನ. ಇದ್ರ ಉದ್ದೇಶ ಏನಪ್ಪ ಅಂದರೆ ಇವ್ರನ್ನ ಜಾಗ ಖಾಲಿ ಮಾಡಿಸ್ಬೇಕಂತ ಹೇಳಿ ಸಸ್ಪೆಂಡ್ ಮಾಡಲ್ಲ, ಅಮಾನತ್ ಮಾಡಲ್ಲ, ನೇರವಾಗಿ ಡಿಸ್ಮಿಸ್ ಮಾಡ್ತಾರೆ. ಮಾಡಿ ಇವ್ರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನೆಗೆ ಕಳಿಸ್ತಾರೆ. ಯಾವ ರೀತಿ ಅಂದರೆ ಇವ್ರಿಗೆ ಯಾವುದೇ ಸರ್ಕಾರದ ಒಂದು ಭತ್ಯೆಗಳು ಕೊಡೋದಿಲ್ಲ. ಅರ್ಧ ಸಂಬಳ ಆಗಲಿ, ಜೀವನೋಪಾಯಕ್ಕೆ ಏನು ಮಾಡ್ಬೇಕು ಯಾವುದೂ ಇಲ್ಲ, ಎದ್ದು ಮನೆ ಕಳಿಸ್ಬಿಡ್ತಾರೆ. ಆ ಥರ ಮಾಡಿ ಇವತ್ತು ಅವರ ಜೀವನದ ಒಂದು ಇದಕ್ಕೆ ತಟ್ಟು ಬರೋ ರೀತಿಯಲ್ಲಿ ಇವ್ರು ನಡ್ಕೊಂಡಿದ್ದಾರೆ I A S ವಿಜ್ಞಾನಿಗಳು. ಇವರು ಅಂತಿಂತರಲ್ಲ, ಇವರು ಇವರಿಗೆ ಕಳಿಸಿರ್ತಕ್ಕಂಥವ್ರು, ಅನ್ಯಾಯ ಮಾಡಿರ್ತಕ್ಕಂಥದ್ದು ಯಾರಪ್ಪ ಅಂದರೆ, ನಿನ್ನೆ ದಿನ ನೀವು ಎಲ್ಲ ನಮ್ಮ ಮಾಧ್ಯಮದವರೆಲ್ಲ ಬುದ್ಧಿವಂತರಿದ್ದಾರೆ. ಕ್ರಿಸ್ ಗೋಪಾಲ್ ಕೃಷ್ಣನ್ ಸಹಿತ ಹದಿನೆಂಟು ಮಂದಿ ವಿರುದ್ಧ ದಲಿತ ದೌರ್ಜನ್ಯ ಪ್ರಕರಣ ನಿನ್ ಸೋಮವಾರ ದಿನ ಇದರಲ್ಲಿ ರಿಜಿಸ್ಟರ್ ಆಗಿದೆ ಸದಾಶಿವನಗರ ಪೊಲೀಸ್ ಸ್ಟೇಷನಲ್ಲಿ. ಇವ್ರು ಹೋಗಿ ಕೊಟ್ಟಿದ್ರೆ ರಿಜಿಸ್ಟರ್ ಆಗ್ತಿದ್ದಿಲ್ಲ ಅದು ಪ್ರಾಯಶಃ. ಯಾರು ಡಾಕ್ಟರ್ ದುರ್ಗೇಶ್ ಕೊಟ್ಟಿದ್ರೆ ರಿಜಿಸ್ಟರ್ ಆಗ್ತಿದ್ದಿಲ್ಲ. ಆದರೆ ನ್ಯಾಯಾಲಯ ಬೆಂಗಳೂರು.